ಇತ್ತೀಚೆಗೆ ಒಂದು ಸಿನಿಮಾ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ, ಅದುವೇ ಡ್ರ್ಯಾಗನ್. ಪ್ರದೀಪ್ ರಂಗನಾಥ್, ಅನುಪಮಾ ಅವರು ಅಭಿನಯಿಸಿರುವ ಈ ಚಿತ್ರ ಈಗ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಮಾಮೂಲು ಕಥೆಯನ್ನು ಕಾಮಿಡಿಯಾಗಿ ಜೊತೆಗೆ ಫ್ಯಾಮಿಲಿ ಡ್ರಾಮಾ ಥರ ತಗೊಂಡೋಗಿದ್ದೆ ಈ ಸಿನಿಮಾ ಗೆಲ್ಲಲು ಕಾರಣ ಅಂತ ಹೇಳಲಾಗ್ತಾ ಇದೆ. ಇವತ್ತಿನ ಯುವ ಜನಾಂಗ ಯಾವ ರೀತಿ ಯೋಚಿಸ್ತಾರೆ ಅನ್ನೋದ್ರ ಮೇಲೆ ಈ ಸಿನಿಮಾ ಹೋಗಿದೆ. ಹಾಗಾಗಿ ಸಿನಿಮಾ ದೊಡ್ಡ ಸಕ್ಸಸ್ ಕೂಡ ಕಂಡಿದೆ. ಈ ಸಿನಿಮಾದಲ್ಲಿ ಕತೆ ಏನಂದರೆ, ಒಬ್ಬ 90% ತೆಗೆಯುವ ಒಬ್ಬ ಹುಡುಗ, ಕಾಲೇಜು ಹುಡುಗ, ಒಂದು ಹುಡುಗಿಯ ಹತ್ರ ನಾನು ನಿನ್ನ ಪ್ರೀತಿಸ್ತೇನೆ ಅಂತ ಹೇಳ್ತಾನೆ. ಆದರೆ ಆ ಹುಡುಗಿ ನನಗೆ ನಿನ್ನಂಥ ಶಿಸ್ತುಬದ್ಧ ಹುಡುಗ ನನಗಿಷ್ಟ ಇಲ್ಲ, ತರಲೆ ಪೋಖ್ರಿ ಥರ ಇರೋ ಹುಡುಗ ಇಷ್ಟ ಅಂತ ಆ ಹುಡುಗಿ ಹೇಳ್ತಾಳೆ. ಅದಕ್ಕೋಸ್ಕರ ಹುಡುಗ ಶಿಸ್ತನ್ನೆಲ್ಲ ಮೀರಿ ಪೋಖ್ರಿ ಥರ ನಂತರ ಆಡ್ಕೊಳ್ತಾನೆ. ಹೀರೋ ಪೋಖ್ರಿ ಆದಮೇಲೆ ಸಮಸ್ಯೆಗಳೇನು, ಅದರಿಂದ ಫ್ಯಾಮಿಲಿ ಆಗುವ ಸಮಸ್ಯೆಗಳೇನು, ಫ್ರೆಂಡ್ಸ್ಗಳಿಂದ ಆಗುವ ಸಮಸ್ಯೆಗಳೇನು, ಟೋಟಲಿ ಅವನ ಮೇಲೆ ಬೀರುವ ಪರಿಣಾಮಗಳೇನು ಅಂತ ಚಿತ್ರದಲ್ಲಿ ತೋರಿಸಲಾಗಿದೆ. ಟ್ವಿಸ್ಟು ಟರ್ನ್ಗಳ ಜೊತೆ ಕೊನೆಯದಾಗಿ ಎಮೋಷನ್ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅನ್ನು ಕಂಡುಕೊಂಡಿದೆ. ಈಗಿನ ಯುವಜನಾಂಗದ ಮನಸ್ಥಿತಿಗಳನ್ನು ತೆರೆ ಮೇಲೆ ಕಟ್ಟಿಕೊಡಲಾಗಿದೆ. ಹಾಗಾಗಿ ಇದು ಈಗಿನ ಯುವ ಜನಾಂಗದ ಒಂದು ಕತೆಗಳು, ಪ್ರತಿಯೊಬ್ಬರ, ಅದರಲ್ಲೂ ಕೆಲವರ ಕತೆಗಳು ಇಲ್ಲಿ ಅನಾವರಣಗೊಂಡಿದೆ. ಹಾಗಾಗಿ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕೂಡ ಆಗಿದೆ. ಕೆಲವರ ಜೀವನದ ಕತೆಗಳು ಇರ್ಬೋದು ಅಂತ ಸಿನಿಮಾ ನೋಡಿದವರು ಹೇಳ್ತಾ ಇದ್ದಾರೆ. ಸಿನಿಮಾ ಈಗ ಎಲ್ಲೆಡೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ನೀವು ಈ ಸಿನಿಮಾ ನೋಡಿದರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.